ಸುಬ್ಬಾಪುರ ಮಟ್ರೆ ಈರ್ನ ಜಿಲ್ಲಾ ವರಿಷ್ಠಾಧಿಕಾರಿ ಆರ್ನ ಮಂಡೆಡು ಸ್ವೀಜ್ ಎಸ್ ಪಿನ ಮಂಡೆಡು ಸ್ವೀಜ್ ತೂತರಣಿಗ್ಲ ಕುಜಲಿಜ್ಜಿ ಯಾನ್ ಖಾಲಿ ಕುಜಲಿಜ್ಜಿಂದ ಮಾತ್ರ ಏನಿದ್ದೀನಿ ಹರಿಕೃಷ್ಣರೇ ಉಲೈ ಬೊಂಡುಲ ಇಜ್ಜಿಂದ ಎಂಕಿ ಕೋಡದಕ್ಲೆ ಎಸ್ ಜಿಲ್ಲಾ ನೆಕಲೆ ವಾರೀತಿದ ಷಡ್ಯಂತ್ರ ಮಲ್ತೇರನ್ ಪಂಡ ಶಶಿನ ಅರೆಸ್ಟ್ ಮಲ್ತಿ ಬೆಟ್ಟಿಗೆ ಸುಬ್ಬಾಪುರ ಮಟ್ಟಕ್ಕೆ ಫೋನ್ ಮಲ್ಪನಾಗ ಫೋನ್ ದೆಪ್ಪುಜಿ, ತಹಶೀಲ್ದಾರಿಗೆ ಫೋನ್ ಮಲ್ಪನಾಗ ತಹಶೀಲ್ದಾರ್ನ ಮೊಬೈಲ್ ಸ್ವಿಚ್ ಆಫ್. ಓ ಸೈತೇ ಬೋರ್ಡ್ ಮೆಕಲ್ಪುರ ಕಾಂಗ್ರೆಸ್ ಏಜೆಂಟ್ ನಕಲಿ ಜಿಲ್ಲೆದ ವರಿಷ್ಠಾಧಿಕಾರಿ ಎಸ್ ಪಿ ಅನ್ನ ನಿಯತ್ತಿಡಿಪೇರೆ ಎಂದು ಬಂದದ್ದು ಎಸ್ ಪಿಗೆ ಫೋನ್ ಮಲ್ಪನಾಗ ಬೊಲ್ಪು ಮುಟ್ಟ ಫೋನ್ ದೆಪ್ಪುಜೇರೆ. ಸ್ವಾಮಿ ಜಿಲ್ಲೆದ ಇಡಮುಟ್ಟಲ ನಿಖಲ್ ಕಾಂಗ್ರೆಸ್ ಏಜೆಂಟ್ ನಕಲ, ಜಿಲ್ಲೆದ ಇಡಮುಟ್ಟಲ ನಿಖಲ್ ಕಾಂಗ್ರೆಸ್ ಏಜೆಂಟ್ ನಕಲ. ಎಸ್ ಪಿ ಅವರೇ, ನೀವೊಬ್ಬರು ಜಿಲ್ಲೆಯ ವರಿಷ್ಠಾಧಿಕಾರಿಯಾಗಿ ಈ ತಾಲೂಕಿನ ಒಬ್ಬ ಜನಪ್ರತಿನಿಧಿ ಶಾಸಕ ಫೋನ್ ಮಾಡಿದ್ದನ್ನು ಫೋನ್ ರಿಸೀವ್ ಮಾಡುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ನಾನು ನೇರವಾಗಿ ಹೇಳ್ತೇನೆ, ನೀವು ಕಾಂಗ್ರೆಸ್ ಏಜೆಂಟಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಕಾಂಗ್ರೆಸ್ ಏಜೆಂಟ್ ರೀತಿ. ಎನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನೀವು ಅರೆಸ್ಟ್ ಮಾಡ್ತದೆ ವಿನಾಕಾರಣ ಉಲಾಯ್ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತಿರ್ನು, ಯಾನ್ ಅಧಿಕಾರಯುತವಾದ ಪಾತಿರ್ನು, ಅನ್ಯಾಯವಾಗಿ ನಿರಪರಾಧಿಗೆ ಶಿಕ್ಷೆ ಆವಲ್ಲಕ್ಕೆ ತೂವನ್ನು ಎನ್ನ ಜವಾಬ್ದಾರಿ. ಮುರಣಿಲ ಆತೆ ಪಾತಿರ್ದೆ ನನ್ನ ತುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟಿಯರ್ ನನ್ನ ಕಾಲರ್ ಪತ್ತದ ಒಯ್ತು ಪಾಟ್ರೆ ರೆಡಿ ಇಲ್ಲ ಅಂತ ಬರ್ತೀನಿ ಈ ಸಂದರ್ಭ. ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರವಾದ ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಅನ್ಯಾಯ ಪಣ್ಣಂತಾಂಡ ಯಾನ್ ಜೈಲು ಕುಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ ಕಾಲರ್ ಪತ್ತೆಲ್ಲ ಯಾನ್ ರೆಡಿ ಇಲ್ಲ ಅಂತ ಬರ್ಪನೆ ಇಲ್ಲ. ಈ ಸಂದರ್ಭ ಬಂದ್ರೆ ಭಾರಿ ಸಂತೋಷ ಪಡುತ್ತೆ. ಬಹುಶಃ ಈ ಸಂದರ್ಭಡು ಪೊಲೀಸ್ ಇಲಾಖೆ.